ನಾವು ಹೊಡೆದಾಡಿದ್ರೆ ನಮ್ಗೆ ಬುದ್ಧಿ ಕಡಿಮೆ ಐತಿ, ಹೊಡೆದಾಡಬೇಡ್ರಿ ಅಂತ ಹೇಳಕ್ಕೆ ನಿಮ್ಗೆ ಮಠ ಅದಾವ. ನಾವು ಹೊಡೆದಾಡಕ್ಕೆ ಮಠ ಕಟ್ಟಿವಿ ಅಂತ ಮತ್ತೆ ನಿಮಗೂ ನಮ್ಗೆ ಏನು ವ್ಯತ್ಯಾಸ ಏನು? ಇವತ್ತು ಟೀಚರ್ ಆದವನಿಗೆ ನಾನು ಅದನ್ನು ಹೇಳಿದ್ದು ಮಂಗಳೂರಾಗ, ಟೀಚರ್ ಯಾವ ಆಗ್ತೀರಿ, ಬಾವಿ ಒಳಗೆ ಕೊಡ ಬಿಟ್ರೆ ಅದು ಬಾಗಿದ್ರೆ ನೀರು ಒಳಗೆ ಹೋಗ್ತೈತಮ್ಮ, ಇಲ್ಲರ ಹೋಗೋದಿಲ್ಲ. ಹಂಗೆ ಟೀಚರ್ ಆದವ ನನಗೇನು ಗೊತ್ತಿಲ್ಲ ಸರ್, ಇದನ್ನು ಹೇಳ್ರಿ ಅಂತ ಬಾಗಿಕಾದ ವಿನಯದಿಂದ ನನಗೆ ಇದು ಹೇಳ್ರಿ ಅಂದ್ರೆ ಚಾ ತಿನ್ನ ಕೊಟ್ಟು ನೀವು ಕಲಿಸ್ತೀರಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಬ್ರಾಹ್ಮಣ ಸತ್ತ ನಾವು ಚಲೋ ತಗೊಳ್ಳಲ್ಲ, ಇನ್ನೊಂದು ಎರಡು ಕಲ್ಲು ಹಾಕಂತೀರ್ನ, ಬೇಕಾದವ ಬಿದ್ದರು ಮೊದಲಲ್ಲಿ ಸಮೀಪ ಇದ್ದವ ಎಬ್ಬಿಸ್ತಾನ. ಮತ್ತು ಇದು ನಮ್ಮ ದೇಶದ ಒಂದು ದೊಡ್ಡ ಸಂಸ್ಕಾರ, ಸಂಸ್ಕೃತಿ. ಬೇಕಾದವ ಬೆಳ್ಳಪ್ಪ, ಅಯ್ಯೋ ಪಾಪ ಬಿದ್ದ ನೋಡ, ಅದನ್ನು ಬಿಟ್ಟು ಅವ ಯಾವ ಜಾತಿ ಅವನೇ, ಅವ ಇವ ಯಾವ ಜಾತಿ ಅವನೇ, ಇವ ಯಾವ ಜಾತಿ ಅವನೇ, ನಮ್ಮ ಜಾತಿ ಅವ ಮುಖ್ಯಮಂತ್ರಿ ಅವನೇ, ನಿಮ್ಮ ಸ್ವಾಮಿಗಳು ಸಹಿತ ಡ್ರೆಸ್ ತಕ್ಕೊಂಡು ಬಂದು ಹೇಳಾಕತ್ತಿರ್ಲೋ ಯಪ್ಪ. ರಾಂಗ್ ಹೋದಲ್ಲಿ ಹೇಳ್ರಿ ಸರ್, ಮಾಡಬೇಡ್ರಿ ಸರ್. ನಾವು ಹೊಡೆದಾಡಿದ್ರೆ ನಮ್ಗೆ ಬುದ್ಧಿ ಕಡಿಮೆ ಐತಿ, ಹೊಡೆದಾಡಬೇಡ್ರಿ ಅಂತ ಹೇಳಕ್ಕೆ ನಿಮ್ಗೆ ಮಠ ಅದಾವ. ನಾವು ಹೊಡೆದಾಡಕ್ಕೆ ಮಠ ಕಟ್ಟಿವಿ ಅಂತ ಮತ್ತೆ ನಿಮಗೂ ನಮ್ಗೆ ಏನು ವ್ಯತ್ಯಾಸ ಏನು? ಮಾಡಬೇಡ್ರಿ.
ಮತ್ತಿದು ಹೇಗೆ ಸರ್ ಇದನ್ನ ಸಮಸ್ಯೆ ಹಿಂಗೆ ಮಾತಾಡ್ಕೊಂಡು ಹಿಂಗೆ ಹೋಗು.
ಹಿಂಗೆ ಸಮೀಪ ಸಮೀಪ ಇದ್ದವರು ಇವತ್ತು ತಿಳಿರಿ, ನಮ್ಮ ಕೆಲಸಕ್ಕಿನ ಬರ್ತಾವ, ಅವ್ರ ಮಗಳು ಬೇಕಾದಲ್ಲ ಅಡ್ಡಾಡ್ಬೋದು, ಬೇಕಾದ ಮುಟ್ಬೋದು, ಕ್ಲೀನ್ ಬ್ಯಾಸ್ಟ್ ಮುಗಿದೋತ.
ಹಾ. ಹ್ಮ್. ಹ್ಮ್.
ಈಗ ಕುಲಕರ್ಣಿ ಮಾಸ್ಟರ್ ಬ್ರಾಹ್ಮಣರ ಕರೆ ಅವ್ರಂತಾರ ಹಂಗಿಲ್ಲ, ಸ್ವಚ್ಛ ಇರ್ಬೇಕಷ್ಟ ಅಂತಾರೆ.
ಹ್ಮ್.
ಇಲ್ಲ, ಇದನ್ನ ಬದಲು ಮಾಡ್ರಿ. ಇವತ್ತು ಬ್ರಾಹ್ಮಣರು ಓಟ್ ಕಡಿಮೆ ಅದಾವ ಅಂತ ತಿಳ್ಕೊಂಡು ಬೈಯಾಕತ್ತೀರಿ ನೀವು.
ಹ್ಮ್. ಹ್ಮ್.
ಬ್ರಾಹ್ಮಣರು ಎಲ್ಲಿ ಏನು ಎಷ್ಟು ಕೊಲೆ ಸುಲಿಗೆ ಮಾಡ್ಯಾರಪ್ಪ ಬ್ರಾಹ್ಮಣರು ಹೇಳ್ಬಿಟ್ರಿ ನೋಡ್ರಿ.
ಹ್ಮ್.
ನೀವಿಷ್ಟು ಕೇಸ್ ಹಿಡಿದಿರಲ್ಲ, ಎಷ್ಟು ಮಂದಿ ಕೊಲೆ ಸುಲಿಗೆ ಮಾಡ್ಯಾರ, ಬಾಂಬ್ ಹೋಗದಾರ, ಖೂನಿ ಮಾಡ್ಯಾರ, ತೋರಿಸಿ ನೋಡ್ರಿ.
ಹ್ಮ್.
ಯಾಕಂದ್ರೆ ನಮ್ಮಲ್ಲಿ ಅಂಥದ್ದು ಮಾಡಬೇಡ ಅಂತ ಹೇಳ್ತೀವಿ ಸರ್. ನಮ್ಗೆ ನೆನಪೈತಿ, ಎರಡನೇ ಇದ್ದಾಗ ಲೇ ಅಂದದ್ದಕ್ಕೆ ಓಣಿಯವ್ರು ನಮ್ಮ ಮನ್ಯಾಗ ಹೇಳಿದ್ರೆ ನಮ್ಮಪ್ಪ ಚಲೋದಂಗೆ ಬಡದ ನನಗೆ ಅವಾಗ, ಲೇ ಅಂತಾರನ ಅಂತ, ಲೇ ಅನ್ನಂಗಿಲ್ಲ.
ಹ್ಮ್.
ಆಮೇಲೆ ಸಾಲಿಗೆ ಬಂದ್ಮೇಲೆ ಅದು ಮಾಸ್ತರ್ ಹೇಳಿದ್ರು, ಅಲ್ಲಿ ಸಾಲೆ ಇದು ಹಂಗೆ ಹೊಡೆದಾಡ ಮುಂದೆ ಲೇ ಅನ್ನ ಅಂತ. ಆಮೇಲೆ ಸಾಲಿಗೆ ಹೋದ ಕೂಡ ಮಾಸ್ತರ್ ಹೇಳಿದ್ರು, ಅವಾಗ ಐದರ ಮಗ್ಗಿ ಕಲಸ್ಲೇ ಅಂದ್ರೆ ನಂಗೆ.
ಹ್ಮ್.
ಇಲ್ಲ ಅಂದೆ. ಬರ್ತಾವಿಲ್ಲ ಅಂದೆ. ಬರ್ತಾವಂದೆ. ಕಲಸ್ ಮತ್ತೆ ಏನಾಗೈತಿ ಅಂದ. ಅವ ಎರಡರ ಮಗ್ಗೆ ಅಂದ್ರಿ ಅಂದ್ರೆ ನಾನು ಹೇಳ್ತೀನಿ ಐದರ ಮಗ್ಗೆ ಅಂದೆ.
ಹ್ಮ್.
ಅವಾಗ ಎರಡರ ಮಗ್ಗೆ ಬರ್ತಿತ್ತ. ಹೇಳಲೆ ಅಂದ್ರೆ ಹೇಳ್ತಾನ ಅವ ಐದ್ರದ್ದು. ಎರಡ ಬಂದಲೆ ಎರಡೋ, ಅದಕ್ಕೆ ನಾನು ಅನ್ನಂಗಿಲ್ಲ ಅಂದೆ. ಯಾಕೆ ಎರಡ ಬಂದಲೇ ಅನ್ನಲ್ಲ?
<laughs>
ನನಗೆ ಇನ್ನೂ ನೆನಪೈತೆ.
ಎರಡ ಒಂದಲ್ಲ ಎರಡು.
ಎರಡಲೆ ನಾಲ್ಕು ಲೇ ಅಂದನ ಇಲ್ರಿ, ಮಗ್ಗಿ ಒಳಗೆಲ್ಲ ಲೇನ ಬರ್ತಾವ.
ಹಾ.
ಮತ್ತು ನೀವು ಹೌದಲ್ರಿ? ಹಿಂಗೆ ಭಾಳಷ್ಟು ಇಂಟ್ರೆಸ್ಟಿಂಗ್ ಅದಾವ ಸರ್. ಸಣ್ಣ ಹುಡುಗರು ಇದ್ದಾಗಿಂದ ನನಗೆ ಮಾನಿಟರ್ ಮಾಡಿದ್ರು ನಾಲ್ಕನೇ ಇದ್ದಾಗ. ಚಟ್ನಿ ಮಾಸ್ತರ್ ಅಂತ ನಮ್ಮ ಕ್ಲಾಸ್ ಭಾಳ ಬೆಸ್ಟ್. ಅವತ್ತು ಏನು ಇನ್ಸ್ಪೆಕ್ಷನ್ ಅಂದ್ರೆ ಸರ್, ನಾವು ಅಂಥದ್ದು ನಾವು ಮಾಡಿಲ್ಲ ಅಂತಂದ್ರೆ ಅಷ್ಟು ಚಂದ ಮಾಡಿದ್ರು, ಎಲ್ಲ ಕಲಿಸಿದ್ರು. ನಮ್ಮ ಮಾನಿಟರ್ ಬೇರೆ ಎದ್ದು ನಿಂತು ನಮಸ್ಕಾರ, ಅವು ಏನು ಕೇಳಿದ್ರು ಹೇಳೋಂಗೆ ಮಾಡಿಬಿಟ್ಟಿದ್ರೆ. ಸಾಹೇಬ್ ಭಾಳ ಖುಷಿ ಆದ್ರು, ಭಾಳ ಸ್ಮಾರ್ಟ್ ಅದ ನೀವು ಹುಡುಗ, ನಿನ್ನ ಹೆಸರು ಏನಿಲ್ಲ ಅಂದ್ರೆ ನಾನು ಸುರೇಶ್. ಭಾಳ ಶಾಣೆ ಬಂದ್ರೆ ಇದು ಮತ್ತೆ ಇಲ್ಲಿ ಹೆಸರು ಐತಿಲ್ಲ, ಅದು ಚೇಪ ಚಟ್ನಿ ಅಂದ್ರೆ ಇಲ್ಲ ಅಂದ್ರೆ ನಮ್ಮ ಮಾಸ್ತರ್ ಹೆಸರು ಅದ, ನಮ್ಮ ಮಾಸ್ತರ್ ಹೆಸರು ಇದೆ, ನಮ್ಮ ಕ್ಲಾಸ್ ಮಾಸ್ತರ್ ಇವ್ರದ್ದು ಗುರುಗಳ ಹೆಸರು. ಮತ್ತು ಚೋಪ ಅಂತ ಏನಿಲ್ಲ ಅದ ಅಂದ್ರೆ ಚಪಾತಿ ಪಲ್ಯ ಚಟ್ನಿ ಏನು ಬಿಟ್ಟು ನಮ್ಗೆ ಗೊತ್ತಿಲ್ಲ, ಇನ್ನೋಸೆಂಟ್ ಆಗಿ ನನಗೆ. ಅಂದರೆ ಹಿಂಗೆ ನೋಡಿದ್ರೆ ಅಂದ್ರೆ ಕೂಡ ಬೌ ಅಂತ ಓಡಿ ಹೋಗಿ 2 ದಿವಸ ಸಾಲಿಗೆ ಹೋಗ್ಲಿಲ್ಲ. ನಮ್ಮವ್ವ ಗೊತ್ತಾತ, ಇವ ಯಾಕೋ ಏನೋ ಕಾರಣದಿಂದ ಸಾಲಿ ತಪ್ಸ್ಯಾನಂತ. ನಮ್ಮ ಅಪ್ಪಾರು ಅವತ್ತು ಸಾಲಿ ಬಿಡ್ಲಿಕ್ಕೆ ಬಂದ್ರೆ, ನಮ್ಮ ಅಪ್ಪಾರು ಬಂದದ್ದಕ್ಕೆ ಅವ್ರು ಚಟ್ನಿ ಮಾಸ್ತರ್ ನಮಸ್ಕಾರ ಗುರುಗಳ, ನಿಮ್ಮ ಹುಡುಗ ಏನು ಶಾಣೆ ಅದಾನ್ರಿ, ಹಂಗೆ ಹಿಂಗೆ ಒದ್ರಾಕತ್ತೀರಿ. ಅವ್ರಿಗೇನು ಕಲ್ಪನೆ ಐತಿ, ನಮ್ಮ ಅಪ್ಪನಿಗೆ ಹೇಳಿನಿ ಅಂತ. ನಮ್ಮಪ್ಪಗೆ ಏನೈತಿ ಏನೂ ಗೊತ್ತಿಲ್ಲ, ಏನೂ ಹೇಳಿಲ್ಲ ನಾನು. ಅಂದ್ರೆ ಒಂದೊಂದೇ ಮನೆಗೆ ಹೋದ ಅಪ್ಪ ಹೊಡಿತಾನ, ಇಲ್ಲಿ ಬಂದು ಮಾಸ್ತರ್ ಹೊಡಿತಾರೆ, ಇವತ್ತು ಹೊಡೆದಾಗ ತಿನ್ನೋದು ಆತಂದೆ. ಒಳಗೆ ಹೋಗಿ ಕೊಡಲಿ ಅಂದ್ರೆ ಹೋಗಿ ಕೂತೆ. ಅಪ್ಪರಿಗೆಲ್ಲ ಇದು ಮಾಡಿ ಕಳಿಸಿದ್ರೆ ನೀನು ಹೊಡಿತಾನೆ, ಲೈ ಕುಲಕರ್ಣಿ ಬರಲಿಲ್ಲ ಅಂದ್ರೆ ಅವ್ರು ಹಿಂಗೆ ಕರೆದ್ರೂ ಹೊಡಿತಿದ್ರು ಒಮ್ಮೊಮ್ಮೆ. ಹೊಡೆದು ಬೀಳೋದು ಗ್ಯಾರಂಟಿ ಇಲ್ಲ ಮೇಲೆ. ಅದು ಚ ಅಂದ್ರೆ ಚನ್ನಬಸಪ್ಪ, ಪ ಅಂದ್ರೆ ಫಕೀರಪ್ಪ, ಚಟ್ನಿ ನನ್ನ ಅಡ್ಡ ಹೆಸರು, ಚಪಾತಿ ಪಲ್ಯ ಚಟ್ನಿ ಅಲ್ಲ ಅಂದ್ರೆ. ಇವತ್ತಿಗೂ ನೆನಪರಿಲ್ಲ ನಾನು.
ಅಯ್ಯೋ ಅದ್ಭುತ ಅದ್ಭುತ.
ಹಿಂಗಾಗಿ ಹುಡುಗರು ಏನೋ ಹೊಸದು ಹೇಳಿದ್ರೆ ನಾವು ಅದನ್ನ ತಿಳ್ಕೊಳಕ್ ಕಲಿಬೇಕು ವಿನಃ ಅದು ಯಾವುದೇ ರೀತಿ ವ್ಯಂಗ್ಯತೆ ಇರೋದಿಲ್ಲ. ಇವತ್ತು ಟೀಚರ್ ಆದವನಿಗೆ ನಾನು ಅದನ್ನ ಹೇಳಿದ್ ಮಂಗಳೂರಾಗ, ಟೀಚರ್ ಯಾವ ಆಗ್ತೀರಿ, ಬಾವಿ ಒಳಗೆ ಕೊಡ ಬಿಟ್ರೆ ಅದು ಬಾಗಿದ್ರೆ ನೀರು ಒಳಗೆ ಹೋಗ್ತೈತಮ್ಮ, ಇಲ್ಲರ ಹೋಗೋದಿಲ್ಲ. ಹಂಗೆ ಟೀಚರ್ ಆದವ ನನಗೇನು ಗೊತ್ತಿಲ್ಲ ಸರ್, ಇದನ್ನು ಹೇಳ್ರಿ ಅಂತ ಬಾಗಿಕಾದ ವಿನಯದಿಂದ ನನಗೆ ಇದು ಹೇಳ್ರಿ ಅಂದ್ರೆ ಚಾ ತಿನ್ನ ಕೊಟ್ಟು ನೀವು ಕಲಿಸ್ತೀರಿ. ಯಾವಾಗ ನಾ ಹೋಗಿ ಕೇಳ್ತೀನಿ ಅವಾಗ ನನ್ನಲ್ಲಿ ಜ್ಞಾನ ಹೆಚ್ಚಾತು, ಕೊಡ ತುಂಬ್ತು, ಮ್ಯಾಲೆ ಜಗ್ತಾರೆ. ಜಗ್ಗಿದ ಮೇಲೆ ನಾವು ಹುಡುಗರಿಗೆ ತಂಬಿಗೆಗೆ ಈ ಕೊಡದಂತ ನೀರು ಹಾಕ್ಬೇಕಂದ್ರೆ ಕೊಡನ ಬಾಗಬೇಕು ನಾ, ತಂಬಿಗೆ ಬಾಗಿದ್ರೆ ನೀರು ಹೋಗೋದಿಲ್ಲ. ಅದಕ್ಕೆ ಟೀಚರ್ ಆಗೋರು ಬಾಗಿಕಾದ ಎಲ್ಲೆಲ್ಲಿ ಜ್ಞಾನ ಐತಿ ವಿನಯದಿಂದ ಕಲಿಬೇಕು, ಮಕ್ಕಳ ಲೆವೆಲಿಗೆ ಬಾಗಿ ಕಲಿಸ್ಬೇಕು. Then only is good teacher and ನಾವು ಇಂಪ್ರೂವ್ ಆಗ್ತೀವಿ, ಇಲ್ಲ ಆಗೋದಿಲ್ಲ. ನಾನು ಎಷ್ಟು ಗೋಲ್ಡ್ ಮೆಡಲಿಸ್ಟ್ ಅಷ್ಟು ತೊಗೊಂಡು ಏನು ಮಾಡ್ಬೇಕು ಆ ಹುಡುಗ? ಸರ್ ಇವತ್ತು ನನಗೆ ಯಾವ ಯಾವ ಕಾಸ್ನಾಗ ಈಗ ನಿಮ್ಮ ನಾಳೆ ಯಾವ್ದು ಹಡಗ್ಲಿ ಇಲ್ಲೇ ಐತಲ್ರಪ್ಪ, ಹೂವಿನ ಹಡಗಲಿ ಅಲ್ಲ, ಇನ್ನೊಂದು ಯಾವ್ದು ಇಲ್ಲೇ ಉಪ್ಪಿನ ಬೆಟಗೇರಿ, ಉಪ್ಪಿನ ಬೆಟಗೇರಿ ಐತೆ ಉರ್ದು ಸ್ಕೂಲ್. ಬರ್ತೀರೇನ್ರಿ ಸರ್ ನೀವು? ಬರ್ತೀನಿ ಅಂತಂದೆ. ನನಗೆ ಇಲ್ಲಿ ಮುಸ್ಲಿಮ್ಸ್ ಹಿಂದೂ ಸಮಸ್ಯೆ ಇಲ್ಲ, ನಿಮ್ಮನ್ನ ನಾ ಬದಲು ಮಾಡಲಿಲ್ಲ ನನ್ನ ತಪ್ಪದ. ಅವ್ರು ಹಂಗಾದ್ರಲ್ಲೇ ಅನ್ಕೋತ ಕೊಡ್ಬೇಡ, ಅವ್ರನ್ನ ಬದಲು ಮಾಡ.
ಹೌದಲ್ರಿ? ಸರಸ್ವತಿ ಇದೆ, ಬತ್ಲೆ ಚಿತ್ರ ತೆಗೆದ್ರೆ ಸರಸ್ವತಿ ಅಂದ್ರೆ ನಮ್ಗೆ ಗೊತ್ತೇ ಇಲ್ಲಲ್ರಿ. ಸರಸ್ವತಿ ಅಂತಂದ್ರೆ ನಾಲ್ಕು ಕೈ ಅದಾವು, ಒಂದು ಕೈ ಒಳಗೆ ಪುಸ್ತಕ ಅಂತಂದ್ರೆ ಅಧ್ಯಯನ ಮಾಡೋದು ಸರಸ್ವತಿ ಪೂಜೆ. ನಾವು ಹುಟ್ಟೋಕ್ಕಿಂತ ಪೂರ್ವದಲ್ಲಿ ಸಾವಿರಾರು ಜನ ಪಂಡಿತರು ಅದ್ಭುತವಾದಂಥ ಜ್ಞಾನವನ್ನು ಬರೆದಿಟ್ಟಾರ, ಓದಲೇ, ಅದು ಸರಸ್ವತಿ ಪೂಜೆ. ಓದಿದ ಮೇಲೆ ಮನನ ಮಾಡು ಅನ್ನೋದು ಜಪಮಣಿ. ಇವತ್ತಿನ ಕಂಡೀಷನ್ಗೆ ಇದು ಎಷ್ಟೆಷ್ಟು ಪರ್ಫೆಕ್ಟ್ ಐತಿ, ಇನ್ನೂ ಹೊಸದು ಏನೈತಿ ಅದನ್ನು ಕಂಡುಹಿಡಿ. ಇವೆಲ್ಲ ಆದಮೇಲೆ ನೀ ಮತ್ತೊಬ್ರಿಗೆ ಹೇಳಬೇಕಾದ್ರೆ ಶುದ್ಧವಾದದ್ದನ್ನು ಒಳ್ಳೆಯದನ್ನು ಇಷ್ಟ ಹೇಳು. ಅದಕ್ಕೆ ಹಂಸ ಆಕೆಯ ವಾಹನ, ಎಲ್ಲೆಲ್ಲಿ ಹೋಗ್ತೆ ಅಲ್ಲಿ ವೈಟ್ ಕಲರ್, ಪ್ಯೂರಿಟಿ, ಒಳ್ಳೆಯದನ್ನು ಹೇಳು. మరి ಹೇಳ್ಬೇಕಾದ್ರೆ ಏನು ಬೇಕಾ? ಭಾಷೆ ಬೇಕು. ಭಾಷೆ ಬರಲಿಲ್ಲ ಅಂದ್ರೆ ಅಭಿನಯ ಬೇಕು. ಹಾವು ಬಂದೈತೆ ಅಂದ್ರೆ ಹಿಂಗೆ ಹಿಂಗೆ ಮಾಡು, ಹಿಂಗೆ ಮಾಡು ಎಲ್ಲ ತೋರಿಸ್ತೇವೆ. ನೀ ಸ್ನೇಹಕರನ್ನು, ಹಾವರನ್ನು, ಸಾಂಬಾರು ಏನರ ಅನ್ನ, ಅಭಿನಯ ಬೇಕು, ಧ್ವನಿ ಬೇಕು, ಒಂದು ಸಂಗೀತ ಬೇಕು, ಚಿತ್ರ ಬೇಕು. ತಿಳಿಲಿಲ್ಲ ಅಂದ್ರೆ ಆನೆ ತೆಗೆದ್ರೆ ನೀ ಎಲಿಫೆಂಟ್ರನ್ನು, ಹಾತಿಯರನ್ನು, ಹೌದಿಲ್ರಿ? ಹೌದಿಲ್ರಿ? ಅಂದ್ರೆ ಚಿತ್ರ, ಅಭಿನಯ, ಆಮೇಲೆ ಇದು ಭಾವ ಬರ್ಬೇಕಂದ್ರೆ ಸಂಗೀತ, ಭಾಷೆ. ಅದಕ್ಕೆ ಇದು ಸಿಂಬಲ್ ಆಫ್ ಆರ್ಟ್.
ಆಮೇಲೆ ಈಗ ಚಿತ್ರಗೀತೆ ಕೇಳ್ತೀವಿ ಸರ್, ಅದು ನೆನಪಿರುತ್ತೆ ನಮಗೆ. ಪಾಠನ 10 ಸರಿ ಓದಿರ್ತೀವಿ, ಭಾಳ ಅಂದ್ರೆ ಇದನ್ನ 2 ಸಲ ಕೇಳಿದ್ರೆ ಸಾಕು, ಹಾಡು ನೆನಪಿರುತ್ತೆ. ಪಾಠನ 10 ಸಲ ಓದಿದ್ರೆ ನೆನಪಿರಲ್ವಲ್ಲ, ಏನು ವ್ಯತ್ಯಾಸ?
ಯಾಕಂದ್ರೆ ಭಾವನೆ ಇಂಪಾರ್ಟೆಂಟ್. ಈಗ ಉದಾಹರಣೆ ಭಾವನೆ ಹೆಂಗೆ? ಅಮ್ಮ ಎಲ್ಲಿ ಬರೀತಾರೆ? ಬರಕ್ಕೆ ಬರ್ತೈತಿನ ಇಲ್ಲ. ಅಮ್ಮ ನಿನ್ನ ಎದೆಯಾಳದಲ್ಲಿ ಆಳದಲ್ಲಿ, ಆ ಅನ್ನೋದು ಹೆಂಗೆ ಬರೆಯೋರು ನೀವು? ಆ ಅಂತ ಬರೀತೀರಿ. ಆದ್ರೆ ಇಲ್ಲಿ ಭಾವನೆ ಹಾಕಿದಾಗ ಅಂತಃಕರಣ ಹಾಕ್ತಾರೆ. ಅಮ್ಮ ನಿನ್ನ ಎದೆಯಾಳದಲ್ಲಿ ಭಾವಕ್ಕೆ ಸಿಕ್ಕ ಮೀನು, ಮೊದಲ ಗಾಳಕ್ಕೆ ಸಿಕ್ಕ ಮೀನು. ಇಲ್ಲಿ ಆ ಭಾವನೆ ಏನೈತೆ ಅಂತಃಕರಣದ್ದೈತೆ. ನಾವು ಪಾಠ ಮಾಡ್ಬೇಕು ಹೆಂಗೆ ಮಾಡ್ತೀವಿ? ಅಮ್ಮ ನಿನ್ನ ಎದೆಯಾಳದಲ್ಲಿ ಸಿಕ್ಕಂತಹ ಮೀನು ನಾನು. ಅಮ್ಮ ಅಂದ್ರೆ ತಾಯಿಗೆ ಎನ್ನುತ್ತಾರೆ. ಯಾವಾಗ ಅರ್ಥ ಆಕೈತೆ ತಮ್ಮ? ನೀವು ಸುಮ್ಮನೆ ಒಮ್ಮೆ ಅನ್ನ ಕಣ್ಣಾಗ ನೀರು ಬಂದ್ಬಿಡ್ತೈತೆ. ಅಮ್ಮ ಈ ಭಾವನೆಯಿಂದ ಯಾವ ಕಲಿಸ್ತಾನ ಅವ ಪಾಠ ನೆನಪುಳಿತೈತಿ. ಈಗ ಮುಳ್ಳು ನಟ್ಟಾಗ ನಾನು ಅವ್ವ ಅಂತೇನೆ. ಹೆಂಗಂತೀನಿ? ಅವ್ವ ನನಗೆ ಮುಳ್ಳು ನಟ್ಟಿತ್ತು, ರಕ್ತ ಬಂದಿತ್ತು ಅಂದ್ರೆ ಮುಳ್ಳು ನಟ್ಟಾಗ ಹೆಂಗೆ ಓದಿರ್ತೀರಿ? ಅವ್ವ ಹೆಂಗೆ ಓದಿರ್ತೀರ? ಅವ್ವ ನನಗೆ ಮುಳ್ಳು ನಟ್ಟಿತ್ತು, ರಕ್ತ ಬಂದಿತ್ತು ಅಂತ ಹೇಳ್ತಾರನ. ಅದ ಭಿಕ್ಷಕ್ಕೆ ಬಂದ್ರೆ ಅವ್ವ ಹೆಂಗಂತಾಳ? ಅವ್ವನ ಬರ್ದಿರ್ತೀವಿ. ಭಿಕ್ಷಕ್ಕೆ ಬಂದು ಅವ್ವ ಎಂದು ರೊಟ್ಟಿಯನ್ನು ಕೇಳಿದ್ರೆ ಅಲ್ಲ, ಯವ್ವಾ ಭಾವನೆ ಬೇರೆ ಐತೆ. ಈ ಭಾವನೆ ನಾವು ಕಲಿಸ್ತಾ ಇಲ್ಲ. ಇಬ್ಬರ ನಡುವೆ ಯುದ್ಧವಾಯಿತು, ರಕ್ತದ ಹೊಳೆ ಹರಿಯಿತು, ಅವನು ಚಕ್ರವರ್ತಿಯಾದನಲ್ಲೇ. ರಕ್ತದ ಹೊಳೆ ಅಂದ್ರೆ ಎಷ್ಟು ಲಕ್ಷಗಟ್ಟಲೆ ಜನ ಆ ಕಡೆ ಈ ಕಡೆ ಸತ್ತಾರಲೇ. ಬರೀ ನೀನು ಬಟ್ಟೆ ಒಂದಿಷ್ಟು ರಕ್ತ ಬಂದ್ರೆ ಒದ್ದಾಡ್ಬಿಟ್ಟಿರ್ತಾರೆ ಇಡೀ ಮನೆ ಮಂದಿ ಎಲ್ಲ. ಅದಕ್ಕೆ ಡೆಟಾಲ್ ಹಚ್ಚೋ, ಇದನ್ನ ಹಚ್ಚೋ, ಇದನ್ನ ಪ್ಯಾಕೇಜ್ ಮಾಡೋ, ಎಷ್ಟು ಒದ್ದಾಡಿರಿ. ಅದೆಲ್ಲ ಬಿಟ್ಟು ರಕ್ತದ ಹೊಳೆ ಹರಿಯುತ್ತೆ ಅಂತ ಹಿಂಗೆ ನೋಡ್ಕೊಂತ ಕುಂದಣ್ಣ, ಯಾರ್ಯಾರ್ದ್ಲೇ ಅದು, ಎಷ್ಟು ಹೊಳೆ ಆಕತೈತ್ಲೆ ಸರ್. ನಾವು ಕಲಿಸ್ಬೇಕಾದ್ರೆ ಆ ಭಾವನೆ ಇರಲಿಲ್ಲ ಅಂದ್ರೆ ಮಕ್ಕಳಿಗೆ ತಿಳಿಯೋದಿಲ್ಲ. ಭಾಳ ಇಂಟ್ರೆಸ್ಟಿಂಗ್ ಐತಿದೆ. ಅದಕ್ಕೆ ಇವ್ರಿಗೆಲ್ಲ ಕ್ಲಾಸು ಟೀಚರ್ಸ್ ತೊಗೋಬೇಕಾದ್ರೆ ಇವನ್ನೆಲ್ಲ ಹೇಳ್ತೀವಿ ನಾವು, ಏನಾಗೈತಿ, 1 ಮಾರ್ಕ್ಸಿಂದ 2 ಮಾರ್ಕ್ಸಿಂದ ಯಾಕೆ, 3 ಮಾರ್ಕ್ಸಿಂದ ಯಾಕೆ, 4, ಇದನ್ನ ಯಾರೂ ಹೇಳಂಗೇ ಇಲ್ಲ.
ನೀವು ಟೀಚರ್ಸ್ಗೂ ಟ್ರೈನಿಂಗ್ ತಗೋತೀರಿ?
ಅದು ಯಾರೂ ಬಿಡೋದಿಲ್ಲ. ಒಮ್ಮೆ ಒಮ್ಮೆ ಅಲ್ಲಿ ಇದಾತಂದ್ರೆ.
ಯಾವ ಹಂತದಲ್ಲಿ ಇರೋವಾಗ ಕೊಡ್ತೀರಿ ಅಥವಾ ಈಗ
ಬೇಕಾದಂಥವ್ರು ಬರ್ರಿ, ನೀವು ಯಾವ ಅಂಥವ್ರು ಇಷ್ಟ ಹೇಳ್ರಿ ನಮ್ಗಷ್ಟೇ. ನೀವು ಪ್ರೈಮರಿ ಸೆಕ್ಷನ್ ಅವ್ರಿಗೆ ಬೇಕಾ, ಬಾಲ್ವಾಡಿಯವ್ರಿಗೆ ಬೇಕಾ, ಅಥವಾ ಹೈಸ್ಕೂಲ್ನವ್ರಿಗೆ ಬೇಕಾ, ಯೂನಿವರ್ಸಿಟಿ ಪ್ರೊಫೆಸರ್ಸ್ಗೆ ಬೇಕಾ? ಯಾಕಂದ್ರೆ ನಿಮ್ದು ಶಿವಪ್ರಸಾದ್ ಅವ್ರದ್ದು ಯೂನಿವರ್ಸಿಟಿ ಒಳಗೆ ಕೆಲಸ ಮಾಡೋರ್ಗೆ ಐತೆ, ಅವ್ರು ಬೇರೆನೇ ಹೇಳ್ಬೇಕಾಗ್ತೈತೆ.
ಓಹೋ,
ಸಣ್ಣ ಹುಡುಗರ ಚಡ್ಡಿ ಬೇರೆ ಹಾಕ್ಬೇಕು, ಪ್ಯಾಂಟ್ ಬೇರೆ ಹಾಕ್ಬೇಕು.
ಹಂಗೆ ಅದನ್ನ ಡಿಸೈಡ್ ಮಾಡೋರ್ಗೆ ಇರ್ತೀರಿ. ಓಕೆ, ಅದ್ಭುತ. ನೀವು ಹಿಂಗೆ ಹೇಳಿದ ಮೇಲೆ ಬದಲಾಗಿದೆಯಾ? ಆಮೇಲೆ ಬದಲಾವಣೆ ಕಂಡಿದೆಯಾ?
ಆಗಿದೆ ಆಗಿದೆ, ಡೆಫಿನೆಟ್ಲಿ ಆಗಿದೆ.
ಅದೇ ಸ್ಕೂಲಲ್ಲಿ ಹೋಗಿ ಮತ್ತೆ ಹಾಂ ಹಾಂ ಹಾಂ
ಭಾಳಷ್ಟು ಚೇಂಜ್ ಆಗಿದೆ, ಭಾಳಷ್ಟು ಚೇಂಜ್ ಆಗಿದೆ. ಮತ್ತು ಅಲ್ಲಿ ಮಾಸ್ಟರು ಬರ್ರಿ ಅಂತಾರೆ. ಈಗ ಇವ್ರಿಗೆ ಫೋನ್ಗೆ ಏನು ಹೆಂಗೆ ಬರ್ತಾವೆ?
ಹಾಂ
ನಿನ್ನೆ ಒಂದು ಇದಕ್ಕೆ ನೋಡ್ರಿ, ಎಲ್ಲರೂ ಬರ್ತಾರೆ, ಕುಲಕರ್ಣಿ ಬಂದಿದ್ದು ಹಿಂಗೆ ಬರೀತಾರೆ ಬರೀತಾರೆ, ಚೇಂಜ್ ಆಗ್ತಾರೆ.
ಹಾಂ ಆಗಿದೆ. ಹಾಂ
ನಾವು ಒಂದು ಹೇಳ್ತೀನಿ, 60 ವರ್ಷ ನೀವು ಕಲಿಸಿದ ಮೇಲೂ ನೀವು ಬದಲಾಗಿಲ್ಲ ಅಂದ್ರೆ ನೀವು ನಾಲಾಯಕರು,
ಹಾಂ
ಹೌದಿಲ್ರಿ? ನನ್ನ ರೊಕ್ಕ ಎಷ್ಟು ಆತ ಫಿಕ್ಸ್ ಡಿಪಾಸಿಟ್ ನಿಮ್ಗೆ ತಿಳಿತೈತೆ.
ಹಾಂ
ಆದ್ರೆ 60 ವರ್ಷ ಹುಡುಗರಿಗೆ ಡಾಕ್ಟರ್ ಆಗೋವನಿಗೆ, ಇಂಜಿನಿಯರ್ ಆಗೋವಂಗೆ, ಪೊಲಿಟಿಷಿಯನ್ ಆಗೋವಂಗೆ ಏನು ಕೊಡ್ತಿರಲ್ಲ, ಅದು ಫಿಕ್ಸ್ಡ್ ಡಿಪಾಸಿಟ್ ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ ಅಂದ್ರೆ ನೀವು ನಾಲಾಯಕರಂತ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾನು ಕಲ್ತವ್ರು ವರ್ಲ್ಡ್ ಫೇಮಸ್ ಸೈಂಟಿಸ್ಟ್ ಅದಾರ, ಗಿನ್ನೆಸ್ ರೆಕಾರ್ಡ್ ಮಾಡ್ಯಾರ.
ಹ್ಞೂ
ಅವ್ರ ಕಾರ್ ಹೊಂಟ್ತಂದ್ರೆ ಅಲ್ಲಿ ನಿಲ್ಲಿಸ್ಕದ, ಸರ ನಾವು ನಿಮ್ಮ ಸ್ಟೂಡೆಂಟ್ ರೀ, ನಮ್ಮ ಪತ್ತೆನ ಆತಂಗಿಲ್ಲ, ಅವ್ರ ಹೊಟ್ಟೆ ಹಿಂಗಿರ್ತದೆ, ಏನೇನಾಗಿರ್ತೈತೆ ಇಟ್ಟು ಸರ್, ನಾನು DC ಆಗಿ ನಾನು ರಿಟೈರ್ಡ್ ಆಗಿನ್ರಿ ಸರ್, ಏನಾಗ್ತೈತ್ರಿ ಪರಿಸ್ಥಿತಿ?
ಹ್ಞೂ
ಈಗ 76ರೊಳಗೆ ಕಲ್ತವ್ರು ಈಗಾಗಲೇ ಎಲ್ಲ ರಿಟೈರ್ಡ್ ಆಗ್ಯಾರ ಈಗ.
ಹ್ಞೂ
ಮತ್ತೆ ಅವ್ರು ಇಲ್ಲಿ ಮನೆಗೆ ಬಂದು ನಿಮ್ಗೆ ಸನ್ಮಾನ ಮಾಡ್ತೀವಿ ಸರ್, ಹಂಗೆ ನೀ ಏನು ಮಾಡ್ತೀವಿ, ನೀ ಏನು ಮಾಡ್ತೀವಿ, ನೀ ಏನು ಮಾಡ್ತೀವಿ, ನೀ ಏನು ಸರ್, ಅದೇ ಆನಂದ ಏನು ಅನ್ನಿಸ್ತೈತ್ರಿ.
ಹ್ಞೂ
ಇದು ಫಿಕ್ಸ್ ಡಿಪಾಸಿಟ್ ರೀ, ಇದು ನಮ್ಮ ಬ್ಯಾಂಕ್ನಾಗ ದುಡ್ಡು ಅಂದ ಗೊತ್ತಾಗತೈತೆ. ಎಂದ್ ರಿಟೈರ್ಡ್ ಅದೇ ಅವತ್ತಿಂದ ನನ್ನ ಇಮಿಡಿಯೇಟ್ಲಿ ಮತ್ತೆ ಬೇರೆ ಬೇರೆ ಕಡೆ ಎಷ್ಟು ಅಡ್ಡಾಡಿನಿ ಅಂದ್ರೆ, ಶಾಲೆ ಒಳಗಿದ್ದಾಗಿನ್ಕಿಂತಲೂ ಹೆಚ್ಚು ಇಡೀ ಕರ್ನಾಟಕ ಅಡ್ಡಾಡಿನಿ.
ಹ್ಞೂ
ಬೇಕಾದ ಕಾರ್ನರ್ ಕಡೆ ಎಸ್ ಹೋಗಿ ಬಂದೆ. Kollegal yes, Mysuru yes, Madikeri yes, Bengaluru yes, Davanagere yes, Harihara yes. ಈಗ ನಾಳೆ ಒಂದು ಇದಕ್ಕೊಂದು ಐತ್ರಪ್ಪ ಕೊಂಡಜ್ಜಿ.
ಎಷ್ಟು ದಿವಸ ಹೋಗ್ತೀರಿ? ಎಷ್ಟು ದಿವಸ ಸಾಕು ನಿಮ್ಗೆ? ಒಂದು ದಿವಸ ಸಾಕು.
One day 5 hours ಸಾಕು.
ಯಾಕಂದ್ರೆ ಅವ್ರಿಗೆ ಉಳಿದದ್ದು ರೆಡಿ ಗೊತ್ತಿರ್ತೈತೆ, ಕಂಟೆಂಟ್ ಗೊತ್ತಿರ್ತೈತೆ, ಟೆಕ್ನಿಕ್ ಗೊತ್ತಿರೋದಿಲ್ಲ.
ಅದನ್ನ ನೀವು
ಈಗ ಮಾಷಾಳ್ ಅವ್ರದ್ದು ಆ ಟೆಕ್ನಿಕ್ಸ್ ಏನು ಹೇಳ್ತಾರಲ್ರಿ, ವಾವ್, ಅವ್ರೊಂದು ಪಿಕ್ಚರ್ ಹಾಕ್ತಾರೆ, ಎಲ್ಲರ ಕಣ್ಣಾಗ ಹಿಂಗೆ ಕುಂತು ಬಿಟ್ಟಿರ್ತಾರೆ ಅವ್ರು. ಇವರೇ ಹೇಳ್ಬೇಕು, ಹೇಳ್ರಿ ನೆಕ್ಸ್ಟ್ ಸೆಷನ್ ಚಾಲು. ಯಾಕಂದ್ರೆ ಅದನ್ನ ಅವ್ರು ಸ್ಟಡಿ ಮಾಡೋದು ಹೊರತು ಪಿಕ್ಚರ್ ಹಾಕೋದಿಲ್ಲ ಅವ್ರು. ಯಾಕಂದ್ರೆ ನಾವು ಸ್ಟಡಿ ಮಾಡಬೇಕು ಎಲ್ಲಿ ಪ್ರಾಬ್ಲಮ್. ಈಗ ಡಾಕ್ಟರ್ ಕಡೆ ಹೋದಕ್ರೇನ ಕಡಿಮೆನೇ ಆಗ್ತೈತೆ, ಯಾಕಂದ್ರೆ ಅವ್ರಿಗೆ ಗೊತ್ತೈತೆ ಕಿಡ್ನಿಗಾಗೈತೋ, ಲಿವರ್ಗಾಗೈತೋ, ಡೈಜೆಸ್ಟಿವ್ ಸಿಸ್ಟಮ್ಗಾಗೈತೋ, ಏನು ತಲೆಗಾಗೈತೋ, ಏನು ಬರೇ ನೋವು ಕಡಿಬೇಕಂತ ತಿಳ್ಕೊಂಡು ಪೇನ್ ಕಿಲ್ಲರ್ ಇಷ್ಟ ತೊಗೊಳಕತ್ತೇನೋ. ಪೇನ್ ಕಿಲ್ಲರ್ ತೊಗೊಳೋದಂದ್ರೆ ಏನು, ಅವ್ವ ಅಪ್ಪ ಹೇಳ್ಬೇಡ, ನಾನು ಹೇಳೋದಿಲ್ಲ ನೀನು ಹೇಳೋದಿಲ್ಲ ಅಂದಂಗದೆ. ಅದು ಬೆಳ್ಕೊಂತ ಹೋಗುತ್ತೈತೆ.
ಅದ್ಭುತ.
ಮಾಸ್ತರ್ ಸಲುವಾಗಿ, ಪಾಲಕರ ಸಲುವಾಗಿ, ತಾಯಿ ಇದ್ದಕ್ಕೆ ಒಂದೊಂದು ಸಣ್ಣ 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 5 ನಿಮಿಷ 3 ನಿಮಿಷ ಸಾಕು ಅಂತ ಅದೊಂದು ಪೂರಾ ಒಂದು ಸಣ್ಣ ಕೋರ್ಸ್ ಕತೆ ಆಡ್ಲಿ ಅದು. ಅದನ್ನು ನೋಡಿ ಟೈಮ್ ಟೇಬಲ್ಸ್ ಮಕ್ಕಳಿಗೆಲ್ಲ ಆರ್ಟ್ ಹೆಂಗೆ ಕಲಿಸ್ಬೇಕು, ಪ್ರಿಂಟಿಂಗ್ ಹೆಂಗೆ ಮಾಡಬೇಕು.